ಹಾಯ್ ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯ ಸುಳ್ಯ ಮಾಡುವ ಪ್ರೀತಿಯ ಅಭಿಮಾನದ ಗೌರವದ ಸ್ವಾಗತವನ್ನ ಕೋರ್ತಾ ಪ್ರತಿ ವಾರದಂತಹ ಇಂದೂ ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇವರು ನೃತ್ಯಕ್ಕೂ ಸೈ, ಹಾಡುಗಾರಿಕೆಗೂ ಸೈ, ಅಷ್ಟೇ ಅಲ್ಲದೆ ಚಿತ್ರಕಲೆಯಲ್ಲಿಯೂ ಕೂಡ ಅದೆಷ್ಟೋ ಸಾಧನೆಯನ್ನ ಮಾಡಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಂತಹ ಒಂದು ಅತ್ಯಧಿಕ ಒಂದು ಬಹುಮುಖ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಬಹುಮುಖ ಪ್ರತಿಭೆ ಬೇರೆ ಯಾರೂ ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನದ ಬಹುಮುಖ ಪ್ರತಿಭೆ ಭುವಿ ಸಜಿಪ ಇವರು. ಸೊ ಇವರ ಕಲಾ ಜರ್ನಿಯನ್ನ ನಾನು ಜಾಸ್ತಿ ಏನು ಹೇಳೋದಿಲ್ಲ, ಅವರ ಬಾಯಿಂದನೇ ಕೇಳ್ಕೊಳ್ಳೋಣ ಬನ್ನಿ. ಎಸ್, ನಮಸ್ತೆ ಭುವಿ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಸೊ ಇವತ್ತು ನಮ್ಮ ವೀಕ್ಷಕರು ಭುವಿ ಅವರ ಒಂದು ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ನೀವು ರೆಡಿ ಅಲ್ಲ?
ಹಾಂ,
ಎಸ್, ಓಕೆ. ಮೊಟ್ಟ ಮೊದಲನೇದಾಗಿ ಭುವಿ ಅವರ ಊರು ಮತ್ತೆ ಯಾವ ತರಗತಿಯಲ್ಲಿ ಕಲಿತಾ ಇದ್ದೀರಾ ಅಂಡ್ ನಿಮ್ಮ ವಿದ್ಯಾಸಂಸ್ಥೆಯ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು SLMP ವಿದ್ಯಾಲಯ, ಪಾಣೆಮಂಗಳೂರು.
ಓಕೆ, ಅಲ್ಲಿ ನೀವು ಕಲಿತಾ ಇದ್ದೀರಾ.
ಹಾಂ, ನನ್ನ ಊರು ಸಜಿಪ.
ನಿಮ್ಮ ಊರು ಸಜಿಪ. ಸಜಿಪದಲ್ಲಿ ನೀವೀಗ ಪ್ರಸ್ತುತವಾಗಿ ಅಲ್ಲಿ ಇದ್ದೀರಾ ಅಲ್ವಾ?
ಹಾಂ ಹಾಂ
ಸೊ ಓಕೆ, ಮುಂದೆ ನೀವು ನಾನೀಗ ಸ್ವಲ್ಪ ಹೇಳಿದೆ, ಇವ್ರು ನೀವು ನೃತ್ಯದಲ್ಲಿ ಇದ್ದೀರಾ, ಡ್ಯಾನ್ಸಲ್ಲಿ ಆ್ಯಂಡ್ ಸಂಗೀತದಲ್ಲಿ ಆ್ಯಂಡ್ ಈ ಕಲೆಯಲ್ಲೆಲ್ಲ ಇದ್ದೀರಲ್ವ.
ಹ್ಞೂ.
ನಾನು ಯಾವುದಾದ್ರೂ ಮಿಸ್ ಆಗಿ ಹೋಗಿದ್ರೆ ನೀವು ಹೇಳಬೇಕು ಅಂತ ಇದ್ರೆ ಹೇಳಿ, ನೀವು ಯಾವುದೆಲ್ಲ ಕಲೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಾ?
ನಾನು ಭರತನಾಟ್ಯ, ವೆಸ್ಟರ್ನ್ ಡ್ಯಾನ್ಸ್, ಡ್ರಾಯಿಂಗ್ ಮತ್ತು ಸಂಗೀತ.
ಓಕೆ, ಇದರೆಲ್ಲದರಲ್ಲಿಯೂ ನಿಮ್ಮನ್ನು ನೀವು ಈ ಕಲೆಗಳಲ್ಲಿ ತೊಡಗಿಸಿಕೊಂಡಿದ್ದೀರಲ್ವಾ?
ಹಾಂ,
ಸೊ ಹಾಗಾದ್ರೆ ನಾವು ಇಷ್ಟೆಲ್ಲ ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ನಾವು ಒಂದು ಕ್ಲಾಸ್ಗಳಿಗೆ ಹೋಗ್ತಾ ಇರ್ತೇವೆ, ಅಂದ್ರೆ ನಮ್ಮ ಬೆನ್ನೆಲುಬಾಗಿ ನಮ್ಮ ಗುರುಗಳು ಇರ್ತಾರೆ. ಆದ್ರಿಂದ ಈ ಒಂದು ಕ್ಷಣದಲ್ಲಿ ನೀವು ಹೋಗ್ತಿರುವಂತಹ ಡ್ಯಾನ್ಸ್ ಕ್ಲಾಸ್ ಹೆಸರಾಗಿರ್ಬೋದು ಅಥವಾ ನಿಮ್ಮ ಗುರುಗಳ ಹೆಸರನ್ನ ವೀಕ್ಷಕರಿಗಾಗಿ ತಿಳಿಸಿ.
ನನ್ನ ಭರತನಾಟ್ಯ ಟೀಚರ್ ವಿದುಷಿ ಸ್ವಾತಿ ಭಟ್ ಅಂತ. ನನ್ನ ಡ್ರಾಯಿಂಗ್ ಟೀಚರ್ಸ್ ಅಂದರೆ ನನಗೆ ಈ ಇಬ್ಬರು ಗುರುಗಳಿದ್ದಾರೆ. ಒಬ್ಬರು ಶಾಲೆಯಲ್ಲಿ ಯಶವಂತ್ ಸರ್ ಅಂತ, ಇನ್ನೊಂದು ನಾನು ಮುಡಿಪಿನಲ್ಲಿ ಮಂದಾರ ಟ್ರಸ್ಟಲ್ಲಿ ಕಲಿತಿದ್ದೇನೆ, ಅವರು ಗುರುಗಳಾದ ಅರುಣ್ ಪ್ರಸಾದ್ ಸರ್. ಮತ್ತು ಸಂಗೀತವನ್ನು ಶಶಿಕಲಾ ಪ್ರಭು ಇವರಲ್ಲಿ ಕಲಿತಿದ್ದೇನೆ.
ಓಕೆ, ಇವರೆಲ್ಲರ ಅಡಿಯಲ್ಲಿ ನೀವು ಈ ಒಂದು ಅಭ್ಯಾಸವನ್ನ ಮಾಡ್ತಾ ಇದ್ದೀರಲ್ವಾ? ಸೊ ಓಕೆ, ಮೊಟ್ಟ ಮೊದಲನೇದಾಗಿ ಕೇಳುವಂತಹ ಪ್ರಶ್ನೆ ಬಂದು, ನೀವೆಲ್ಲ ಇಷ್ಟೆಲ್ಲ ಸಾಧನೆಯನ್ನ ಮಾಡ್ತಿದ್ದೀರಾ, ಎಷ್ಟೋ ವೇದಿಕೆಗಳಲ್ಲಿ ನೃತ್ಯ ಪ್ರದರ್ಶನವನ್ನ ನೀಡಿದ್ದೀರಾ, ಹಾಡನ್ನ ಹಾಡಿದ್ದೀರಾ ಅಂಡ್ ನೀವು ಈ ಒಂದು ಡ್ರಾಯಿಂಗ್ ಅಲ್ಲಿ ಕೂಡ ಇದ್ದೀರಾ ಅಲ್ವಾ? ಆದ್ರಿಂದ ಎಲ್ಲರಿಗೂ ನಮಿಗೂ ಒಂದು ಕಲೆಯಲ್ಲಿ ಹೊಂದಿರುವವರಿಗೆ ಒಂದು ಮುಖ್ಯವಾದಂತಹ ನೆನಪನ್ನ ಇಟ್ಟುಕೊಳ್ಳುವಂತಹ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ನನ್ನ ಮೊಟ್ಟ ಮೊದಲನೆಯ ವೇದಿಕೆ ಇದು ಅಂತ ಹೇಳುವಂಥದ್ದು ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಇರ್ತದೆ. ಎಷ್ಟೇ ದೊಡ್ಡ ದೊಡ್ಡ ಸ್ಟೇಜಿಗೆ ಹೋದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಆ ಒಂದು ಮೊಟ್ಟ ಮೊದಲನೇ ವೇದಿಕೆ ಯಾವತ್ತೂ ಕೂಡ ನೆನಪಿನಲ್ಲಿ ಇರ್ತದೆ ಅಲ್ವಾ? ಆದ್ರಿಂದ ಭುವಿ ಅವರ ಒಂದು ಮೊಟ್ಟ ಮೊದಲನೇ ವೇದಿಕೆ ಇದು ಅಂತ ಹೇಳುದಾದ್ರೆ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಚಿಕ್ಕ ವಯಸ್ಸಲ್ಲಿರುವ 4.5 ವರ್ಷದಲ್ಲಿರುವಾಗ ಕೃಷ್ಣಾಷ್ಟಮಿ ಅವತ್ತು ನನಗೆ ವೀರಮಾರುತಿ ಯುವಕ ಸಂಘ ಸಜಿಪ ನಡು ಇವರು ನನಗೆ ಆಪರ್ಚುನಿಟಿ ಕೊಟ್ಟಿದ್ದರು. ಅದೇ ನನ್ನ ಫಸ್ಟ್ ಸ್ಟೇಜ್.
ಓಕೆ, ಹಾಗಾದ್ರೆ ನಿಮ್ಮ ಊರಲ್ಲೇ ನಿಮಗೆ ಒಂದು ವೇದಿಕೆ ಮೊಟ್ಟ ಮೊದಲನೇದಾಗಿ ಸಿಕ್ಕಿ ಅಲ್ಲಿಂದ ನಿಮ್ಮ ಕಲಾ ಜರ್ನಿ ಮುಂದೆ ಬಂತು ಅಂತ ಹೇಳ್ಬೋದಲ್ವಾ?
ಹಾಂ.
ಯಾಕೆ ಕೇಳ್ತೇನೆ ಅಂತ ಹೇಳಿದ್ರೆ, ನಿಜವಾಗಿ ಆ ಒಂದು ವೇದಿಕೆ ಕೊಟ್ಟವರನ್ನ ನಾವು ಯಾವತ್ತೂ ಕೂಡ ನೆನಪಿಡಬೇಕಲ್ವಾ? ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಟೇಜ್ ಫಿಯರ್ ಅಂತ ಹೇಳುವಂಥದ್ದು ಅಂಡ್ ನಮಗೆ ಒಂದು ಮೊಟ್ಟ ಮೊದಲನೇದಾಗಿ ವೇದಿಕೆ ಅಂದ್ರೆ ಏನು ಅಂತ ಗೊತ್ತು ಮಾಡುವಂಥದ್ದು ಅವರು ಕೊಟ್ಟ ಒಂದು ಆಪರ್ಚುನಿಟಿಯಿಂದ ಅಂಡ್ ಆ ಸ್ಟೇಜಿಂದ.
ಹ್ಞೂ ಹ್ಞೂ
ಆದ್ರಿಂದ ನೀವು ಅವರಿಗೆ ಯಾವತ್ತೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಲೇಬೇಕಾಗ್ತದೆ, ಹೌದಲ್ವಾ? ಸೊ ಹಾಗೆ ಮುಂದಕ್ಕೆ ಈ ಒಂದು ಕಲೆಗೆ ನೀವು ಬರೋಕ್ಕಿಂತ ಮುಂಚೆ ನಿಮ್ಮ ಮನಸ್ಸಾರೆ ನೀವೇ ಬಂದ್ರ ಅಥವಾ ನಿಮ್ಮ ಪೇರೆಂಟ್ಸ್ ಒತ್ತಾಯದಿಂದ ಬಂದ್ರ?
ಪೇರೆಂಟ್ಸ್ ಒತ್ತಾಯದಿಲ್ಲ, ನನಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಉಂಟು ಅದರಲ್ಲಿ ನನ್ನ ಪೇರೆಂಟ್ಸ್ ನನಗೆ ಜಾಸ್ತಿ ಸಪೋರ್ಟ್ ಮಾಡ್ತಿದ್ರು.
ಓಕೆ, ಹಾಗಾದ್ರೆ ನೀವು ನಿಮ್ಮ ಇಂಟ್ರೆಸ್ಟ್ ಅನ್ನ ನಿಮ್ಮ ಪೇರೆಂಟ್ಸ್ಗೆ ಹೇಳಿ ಅವರು ನಿಮ್ಗೆ ಸಪೋರ್ಟ್ ಮಾಡಿದ್ರು ಅಂತ ಆಯ್ತು.
ಹ್ಞೂ
ಹಾಗಾದ್ರೆ ನೀವು ಇಷ್ಟೆಲ್ಲ ಪ್ರೋಗ್ರಾಮ್ಗಳಿಗೆ ಹೋಗ್ತೀರಾ, ನೀವು ಇವಾಗಷ್ಟೇ ಹೇಳಿದ್ರೆ ನಿಮ್ಮ ಪೇರೆಂಟ್ಸ್ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ.
ಹ್ಞೂ
ಆದ್ರಿಂದ ನೀವು ನಿಮ್ಮ ತಂದೆ ತಾಯಿಗೆ ಏನಾದ್ರೂ ಹೇಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಕ್ಷಣದಲ್ಲಿ ಹೇಳ್ಬೋದು. ಅವರ ಹೆಸರನ್ನು ಕೂಡ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನನ್ನ ತಾಯಿಯ ಹೆಸರು ಪವಿತ್ರ ಮತ್ತು ನನ್ನ ತಂದೆಯ ಹೆಸರು ಉದಯ್ ಕುಮಾರ್. ಫಸ್ಟ್ ಆಫ್ ಆಲ್ ನನ್ನ ತಾಯಿ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವ್ದು ನಿನ್ನಿಂದ ಆಗ್ತದೆ, you can do it ಅಂತ ಹೇಳ್ತಾರೆ. ಈ ಕಾಂಪಿಟೇಷನ್ಗಾಗಿರ್ಬೋದು, ಡ್ಯಾನ್ಸಿಗೆ ಆಗ್ಬೋದು, ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಎಲ್ಲ ಅವರೇ ಮಾಡ್ತಾರೆ. ಅಪ್ಪ ಸಪೋರ್ಟ್ ಮಾಡ್ತಾರೆ, ಆದರೆ ಅವರು ಬಾಂಬೆಯಲ್ಲಿರೋ ಕಾರಣ ಖಾಲಿ ಸಪೋರ್ಟ್ ಮಾತ್ರ ಮಾಡಲಿಕ್ಕೆ ಆಗ್ತದೆ ಅವರಿಗೆ.
ಓಕೆ ಓಕೆ, ಹಾಗಾದ್ರೆ ನಿಮ್ಮ ತಂದೆ ಬಾಂಬೆಯಲ್ಲಿದ್ದಾರೆ, ಅದರಿಂದ ಅವರ ಸಪೋರ್ಟ್ ಯಾವತ್ತೂ ಅಲ್ಲಿಂದ ಆಶೀರ್ವಾದ ಯಾವತ್ತೂ ಇರ್ತದೆ.
ಹ್ಞೂ
ಅಂಡ್ ನಿಮ್ಮ ತಾಯಿ ನಿಮ್ಮ ಈ ಒಂದು ಕಲಾ ಜರ್ನಿಯಲ್ಲಿ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಲ್ವಾ? ಸೊ ಓಕೆ, ನಿಮ್ಮ ಈ ಒಂದು ಪ್ರೀತಿಯ ಫ್ಯಾಮಿಲಿ ನಿಮ್ಗೆ ಇಷ್ಟು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ಅಂತ ಹೇಳೋದಕ್ಕೆ ಮೊಟ್ಟ ಮೊದಲನೇದಾಗಿ ನೀವು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಅಷ್ಟು ಸಪೋರ್ಟಿವ್ ಫ್ಯಾಮಿಲಿ ಸಿಗೋದಿಲ್ಲ. ಆದ್ರಿಂದ ನಿಮ್ಮ ತಂದೆ ತಾಯಿ ನಿಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಫ್ಯಾಮಿಲಿಯಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ? ಯಾಕೆಂತ ಹೇಳಿದ್ರೆ ಅವರ ಫ್ಯಾಮಿಲಿಯಲ್ಲಿ ಒಂದು ಡಾನ್ಸರ್ ಇದ್ದಾರಾ, ಒಂದು ಸಿಂಗರ್ ಇದ್ದಾರಾ ಅಂತ ಹೇಳುವಾಗ ನಿಮಗೆ ಆ ಒಂದು ಸ್ಥಾನ ಬೇರೆನೇ ಇರ್ತದೆ. ನಿಮ್ಮ ನೋಡುವಾಗ ಹೇಗಾಯ್ತು ಪ್ರೋಗ್ರಾಮ್ ಹಾಗೆಲ್ಲ ಕೇಳ್ತಾರಾ, ಹೇಗೆ ಸಪೋರ್ಟ್ ಮಾಡ್ತಾರೆ ಫ್ಯಾಮಿಲಿಯವರು?
ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ. ಫ್ಯಾಮಿಲಿಗಿಂತ ಜಾಸ್ತಿ ನನಗೆ ನನ್ನ ತಾಯಿ ಸಪೋರ್ಟ್ ಮಾಡೋದು.
ಓಕೆ, ಅಂದ್ರೆ ಫ್ಯಾಮಿಲಿಗಿಂತ ಜಾಸ್ತಿ ನಿಮ್ಮ ಮನೆಯವರು ನಿಮ್ಗೆ ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರಾ?
ಹಾಂ ಹ್ಞೂ
ಓಕೆ, ಹಾಗಾದ್ರೆ ನೀವೊಬ್ರು ಅದ್ಭುತವಾದಂತಹ ಗಾಯಕಿ ಅಂತ ಗೊತ್ತು. ಸೊ ಆದ್ರಿಂದ ನಮ್ಮ ವೀಕ್ಷಕರಿಗಾಗಿ ಯಾವ್ದಾದ್ರು ನಿಮ್ಮ ಒಂದು ಇಷ್ಟವಾದ ಹಾಡು 3 ಅಥವಾ 4 ಸಾಲು ಹಾಡ್ಬೋದಾ?
ಹಾಂ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದೋ ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಎಸ್, ತುಂಬ ಚೆನ್ನಾಗಿ ಹಾಡನ್ನ ಹಾಡಿದ್ದೀರಾ, ತುಂಬ ಖುಷಿ ಆಯಿತು. ಆ್ಯಂಡ್ ನೀವು ಮಾತಾಡ್ತಿರುವಂತಹ ನಿಮ್ಮ ವಾಯ್ಸೇ ಬೇರೆ, ಆ್ಯಂಡ್ ಆ ಸಾಂಗ್ ಹಾಡ್ತಿರುವಾಗ ಬಂದಿರುವಂತಹ ಪಿಚ್ಚೇ ಬೇರೆ. ತುಂಬ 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 ಖುಷಿ ಆಯಿತು. ಈ ಸಂಗೀತ ಕ್ಷೇತ್ರದಲ್ಲೂ ಕೂಡ ಇನ್ನು ಮುಂದಕ್ಕೂ ನಿಮ್ಮ ಎಲ್ಲ ಕನಸುಗಳು ಆದಷ್ಟು ಬೇಗ ಈಡೇರಲಿ, ಉನ್ನತವಾದಂತಹ ವೇದಿಕೆಗಳು ನಿಮಗೆ ಸಿಗಲಿ ಅಂತ ನಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಆ್ಯಂಡ್ ಮುಂದಕ್ಕೆ ನೀವು ಹೇಳಿದ್ರಿ, ಇವಾಗ ನೀವು 9th ಸ್ಟ್ಯಾಂಡರ್ಡಲ್ಲಿ ಕಲಿತಾ ಇದ್ದೀರಲ್ವಾ? ಸೊ ನೀವು 9th ಸ್ಟ್ಯಾಂಡರ್ಡಲ್ಲಿ ಕಲಿತಾ ಇದ್ದೀರಾ ಅಂತ ಹೇಳಿದರೆ ಒಂದು 8th standard ಆದಮೇಲೆ ಒಂದು ಸ್ವಲ್ಪ ನಮ್ಮ ಎಜುಕೇಷನಲ್ಲಿ ಸ್ಕೂಲಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗ್ತಾ ಬರ್ತಾರೆ ಅಲ್ವಾ? ಅಂದರೆ ರಜೆ ಜಾಸ್ತಿ ಮಾಡಲಿಕ್ಕೆ ಆಗೋದಿಲ್ಲ, ಹೋಮ್ವರ್ಕ್ಗಳು ಜಾಸ್ತಿ ಆಗ್ತದೆ, ನೋಟ್ಸ್ ಓದೋದು ಎಲ್ಲ ಕೂಡ ನಾವು 5ನೇ ಕ್ಲಾಸ್ನವರೆಗೆ ಅದು ಬೇರೆನೆ, ಅಲ್ಲಿಂದ ಮೇಲೆ ಅದು ನಮ್ಮ ಒಂದು ಸ್ಟೆಪ್ ಜಾಸ್ತಿ ಆಗ್ತದೆ, ಸ್ವಲ್ಪ ಟೈಟ್ ಆಗ್ತಾ ಬರ್ತದೆ. ಆದ್ರಿಂದ ಭುವಿ ಅವರಿಗೆ ಸ್ಕೂಲಲ್ಲಿ ನಿಮ್ಮ ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ಗಳಿಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ಸ್ಕೂಲಲ್ಲಿ ಫುಲ್ ಟೀಚರ್ಸ್ ಫುಲ್ ಸಪೋರ್ಟ್ ಮಾಡ್ತಾರೆ. ರಜೆ ಹಾಕಿದರೆ ಕೂಡ ಫ್ರೆಂಡ್ಸಿನವ್ರು ನೋಟ್ಸ್ ಕಳಿಸ್ತಾರೆ. ನಾನು ಇನ್ಕಂಪ್ಲೀಟ್ ನೋಟ್ಸ್ ಅಂತ ಇಡುವುದಿಲ್ಲ, ಎಲ್ಲ ಕಂಪ್ಲೀಟ್ ಮಾಡಿ ತೊಗೊಂಡು ಹೋಗುದು ನೋಟ್ಸನ್ನು.
ಓಕೆ ಓಕೆ, ಹಾಗಾದ್ರೆ ನಿಮಗೆ ಸ್ಕೂಲಲ್ಲೂ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗಾದ್ರೆ ಭುವಿ ಅವರಿಗೆ ನನ್ನ ಸ್ಕೂಲಲ್ಲಿ ಇವರು ನನ್ನ ಫೇವ್ರೆಟ್ ಟೀಚರ್ ಅಂತ ಹೇಳೋದಾದ್ರೆ ಯಾರನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಟೀಚರ್ಸ್ ಇಷ್ಟವೇ. ಒಂದು ನನಗೆ ಶೈಲಜಾ ಮ್ಯಾಮ್ ಅಂತ, ಅವರು ಯಾವುದೇ ಕಲ್ಚರಲ್ ಆ್ಯಕ್ಟಿವಿಟಿ ಇದ್ದರೆ ನನ್ನ ಕರೀತಾರೆ.
ಓಕೆ ಓಕೆ,
ಇನ್ನೊಂದು ಯಶವಂತ್ ಸರ್ ಅಂತ, ನನ್ನ ಡ್ರಾಯಿಂಗ್ ಸರ್. ಅವರು ಭುವಿ ಭರತನಾಟ್ಯ ಮಾಡ್ತಾಳಂತ ಶಾಲೆಗಿಡೀ ಗೊತ್ತಾಗುವ ಹಾಗೆ ಮಾಡಿದ್ದೇ ಅವರು. ಸೊ ಅವರಿಗೆ ನಾನು thanks ಹೇಳೋಕೆ ಇಷ್ಟಪಡ್ತೇನೆ.
ಹೌದಾ? ಎಸ್, ಅವರಿಗೆ ಅಂದರೆ ಈಗ ಈ ಒಂದು ವಿಡಿಯೋವನ್ನು ಅಂದರೆ ಇಂಟರ್ವ್ಯೂವನ್ನು ಅವ್ರು ನೋಡಿದ್ರು ಅಂತ ಹೇಳಿದರೆ ಅವ್ರಿಗೂ ತುಂಬ ಖುಷಿ ಆಗ್ತದೆ. ಯಾಕೆ ಅಂತ ಹೇಳಿದರೆ ಅವರು ಮಾಡಿದಂತಹ ಸಪೋರ್ಟಿಗೆ ನೀವು ಇವತ್ತು ಅವರ ಹೆಸರನ್ನು ಈ ಒಂದು ವೇದಿಕೆಯಲ್ಲಿ ಹೇಳಿದ್ದೀರಾ ಅಂತ ಹೇಳಿದರೆ ಅವರಿಗೆ ತುಂಬ ಖುಷಿ ಆಗೇ ಆಗ್ತದೆ. ಆ್ಯಂಡ್ ಮುಂದಕ್ಕೆ ಈಗ ಈ ಒಂದು ರಜಾ ಸಮಯದಲ್ಲಿ ನಾವು ನೋಡ್ಬೋದು, ಈ ಕೊರೋನಾ ಟೈಮೆಲ್ಲ ಈ ಮಳೆಗೆ ಎಲ್ಲ ನಮಗೆ ತುಂಬ ರಜೆ ಸಿಗ್ತದೆ. ಅವಾಗ ನಮಗೆ ಹೋಮ್ವರ್ಕ್ ಇರೋದಿಲ್ಲ, ಏನೂ ಇರೋದಿಲ್ಲ, ಎಲ್ಲ ಕಂಪ್ಲೀಟ್ ಆಗಿರ್ತದಲ್ವ. ಆವಾಗ ಆ ರಜೆಯನ್ನು ಭುವಿ ಅವರು ಹೇಗೆ ಸ್ಪೆಂಡ್ ಮಾಡ್ತಾರೆ?
ಜಾಸ್ತಿ ಡ್ರಾಯಿಂಗ್ ಮಾಡಿ ಮತ್ತು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ.
ಓಕೆ ಓಕೆ, ಹಾಗಾದ್ರೆ ನಿಮಗೆ ಡ್ರಾಯಿಂಗಲ್ಲಿ ಒಂದು ತುಂಬ ಇಷ್ಟವಾಗಿರುವಂತಹ ನಿಮ್ಮ ಡ್ರಾಯಿಂಗ್ ಅಂತ ಹೇಳಿದ್ರೆ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದು ಕಟೀಲಿನ ಅಮ್ಮನ ಡ್ರಾಯಿಂಗ್ ನಾನೊಂದು ಮಾಡಿದೆ, ಅದು ನನಗೆ ತುಂಬ ಇಷ್ಟ.
ತುಂಬ ಇಷ್ಟ ಅಲ್ವಾ? ಹಾಗಾದ್ರೆ ನಿಮ್ಮ ಈ ಡ್ರಾಯಿಂಗ್ ಇದ್ದೆಲ್ಲ ಏನಾದರೂ ಇನ್ಸ್ಟಾ ಪೇಜ್, ಏನಾದರೂ ಫೇಸ್ಬುಕ್ ಪೇಜ್ ಏನಾದರೂ ಇದೆಯಾ?
ಇಲ್ಲ.
ಇಲ್ವಾ? ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ, ನಿಮಗೆ ಅದಕ್ಕೆ ಫಾಲೋವರ್ಸ್ ಬರ್ಬೋದು. ಯಾಕೆಂತ ಹೇಳಿದ್ರೆ ನಾನು ಕೂಡ ನಿಮ್ಮ ಡ್ರಾಯಿಂಗನ್ನೆಲ್ಲ ನೋಡಿದ್ದೇನೆ, ನಂಗೆ ತುಂಬ ಖುಷಿ ಆಗ್ತದೆ. ಸೊ ಆದ್ರಿಂದ ಈ ಒಂದು ಡ್ರಾಯಿಂಗ್ ಅಂತ ಹೇಳುವಂತಹ ಈ ಒಂದು ಕಲಾ ಕ್ಷೇತ್ರಕ್ಕೆ ಹೇಗೆ ನಿಮಗೆ ಬರಲಿಕ್ಕೆ ಮನಸ್ಸು ಬಂತು? ಎಸ್, ನನಗೆ ಮಾಡ್ಬೋದು, ನನ್ನಿಂದ ಮಾಡಲಿಕ್ಕೆ ಸಾಧ್ಯ ಅಂತ ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬಂತು?
ಚಿಕ್ಕ ವಯಸ್ಸಿಂದ ಡ್ರಾಯಿಂಗ್ ಎಲ್ಲ ನೋಡುವಾಗ ತುಂಬ ಖುಷಿ ಆಗ್ತಿತ್ತು. ನಾನು ಕೂಡ ಮಾಡ್ತಿದ್ದೆ, ಅದು ಈಗದಷ್ಟು ಮಾಡ್ತಿರ್ಲಿಲ್ಲ.
ಈಗ ಡ್ರಾಯಿಂಗ್ ಒಂದು ಮಾಡ್ತೇನೆ ನಾನು, ಕ್ಲಾಸಿಗೆ ಹೋಗಿ ಕಲಿತಿದ್ದೇನೆ, ಖುಷಿ ಆಗ್ತದೆ ನನಗೆ.
ಒಂದು ಕ್ಲಾಸಿಗೆ ಹೋಗಿ. ಓಕೆ, ಹಾಗಾದ್ರೆ ಚಿಕ್ಕದ್ರಿಂದಲೂ ನಿಮಗೊಂದು ಆಸೆ ಇತ್ತು ಅಲ್ವಾ? ಸೊ ಹಾಗಾದ್ರೆ ಅದೇ ರೀತಿ ಭರತನಾಟ್ಯಕ್ಕೂ ಹಾಗೂ ಸಂಗೀತ ಕ್ಷೇತ್ರಕ್ಕೂ ಬರಬೇಕು ಅಂತ ಹೇಗೆ ಆಸೆ ಬಂತು?
ಭರತನಾಟ್ಯ ನನಗೆ ಚಿಕ್ಕ ವಯಸ್ಸಿಂದ ಇಂಟ್ರೆಸ್ಟ್ ಇತ್ತು, ಡ್ಯಾನ್ಸ್ ಮಾಡಬೇಕು. ನನಗೆ ಇರುವ ಗೋಲ್ ಅಂದರೆ ನಾನು ಒಂದು ಕ್ಲಾಸ್ ಇಟ್ಟು ನಾನು ಬೇರೆಯವರಿಗೆ ಕಲಿಸ್ಬೇಕನ್ನೋದೇ ನನ್ನೊಂದು ಆಸೆ.
ಹೌದಾ? ಓಕೆ, ಹಾಗಾದ್ರೆ ನೀವು ಕೂಡ ಈ ಒಂದು ಭರತನಾಟ್ಯವನ್ನ ಕಲಿತು ಇನ್ನೂ ಹಲವಾರು ಜನರಿಗೆ ಕಲಿಸ್ಬೇಕು ಅನ್ನೋ ಆಸೆ ಇದೆ ಅಲ್ವಾ? ಈ ಕನಸು ಕೂಡ ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಅಂಡ್ ಸಂಗೀತಕ್ಕೆ ಹೇಗೆ?
ಸಂಗೀತಕ್ಕೆ ಕೆಲವರು ಸಂಗೀತ ಹೇಳೋದು, ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಅದೆಲ್ಲ ಕೇಳುವಾಗ ಕೂಡ ಖುಷಿ ಆಗ್ತಿತ್ತು ನನಗೆ. ಹಾಗೆ ನಾನು ಸಂಗೀತ ಕ್ಲಾಸಿಗೆ ಸೇರಿ.
ಓಕೆ, ಹಾಗೆ ನೀವು ಸಂಗೀತ ಕ್ಲಾಸಿಗೂ ಕೂಡ ಸೇರಿಕೊಂಡ್ರಿ ಅಲ್ವಾ? ಸೊ ಹಾಗೆ ಮುಂದಕ್ಕೆ ನೀವು ಇವಾಗ ಹೇಳಿದ್ರಿ ನಿಮ್ಮ ಪೇರೆಂಟ್ಸ್ನವರು ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಆ್ಯಂಡ್ ನಿಮ್ಮ ಫ್ಯಾಮಿಲಿಯವರು ಆಗಿರ್ಬೋದು ಆ್ಯಂಡ್ ನಿಮ್ಮ ಸ್ಕೂಲವರು ಆಗಿರ್ಬೋದು, ನಿಮಗೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಬರ್ತಿದ್ದಾರೆ ಅಲ್ವಾ? ಅದರ ಜೊತೆ ಜೊತೆಗೆ ಯಾರಾದರೂ ನಿಮ್ಮ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡ್ತಾ ಇದ್ರು, ಅವರ ಹೆಸರನ್ನು ನಾನೀಗ ಹೇಳಬೇಕು ಅಂತ ಹೇಳೋದಾದ್ರೆ ಯಾರನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ನಾ ಹೇಳಿದೆ ಟೀಚರ್ಸ್ನವರೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ. ಮತ್ತು ನನಗೆ ಮೇಯ್ನಾಗಿ ಸಪೋರ್ಟ್ ಮಾಡೋದು ನನ್ನ ತಾಯಿ. ಯಾಕಂದರೆ ಅವರಿಗೆ ನಾನು thanks ಹೇಳೋಕೆ ಇಷ್ಟಪಡ್ತೇನೆ. ಅವರು ಯಾವುದೇ ಆಗಿರಲಿ ಅವರೇ ನನಗೆ ಒಂದು ಸಪೋರ್ಟ್ ಮಾಡ್ತಾರೆ ಯಾವುದ್ರಲ್ಲಿ ಆಗಲಿ.
ಓಕೆ, ಹಾಗಾದ್ರೆ ನಿಮ್ಮ ತಾಯಿಯೇ ಇಲ್ಲಿಯವರೆಗೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿರೋರು ಅಂತ ಹೇಳ್ಬೋದು. ಹಾಗಾದ್ರೆ ನೀವು ಅವರಿಗೆ ಜೀವನ ಪರ್ಯಂತ ಚಿರಋಣಿ ಆಗಿರ್ಲೇಬೇಕು, ಯಾಕೆಂತ ಹೇಳಿದ್ರೆ ಅಂತಹ ಪುಣ್ಯ ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಮುಂದಕ್ಕೆ ನೀವು ದೊಡ್ಡವರಾದ್ಮೇಲೆ ಏನಾಗ್ಬೇಕು ಅಂತ ಆಸೆ ಇದೆ?
ಈಗ ಅಷ್ಟೊಂದೇನು ಹೋಪ್ಸ್ ಇಲ್ಲ ನನಗೆ. 10th ಜಾಸ್ತಿ ಮಾರ್ಕ್ ತೆಗೆದು ಆದ ನಂತರ ಈಗದಿರೋದು ನನಗೆ ಅದೇ, ನಾನೊಂದು ಕ್ಲಾಸ್ ತೆಗೆದು ಡ್ಯಾನ್ಸ್ ಕ್ಲಾಸ್ ತೆಗೆದು ಬೇರೆಯವರಿಗೆ ಕಲಿಸೋದು, ಅದೇ ನನಗೆ ಇದಿರೋದು.
ಓಕೆ, ಹಾಗಾದ್ರೆ ಇದನ್ನ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ತೀರಾ? ಅಂದ್ರೆ ಒಬ್ರೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಕಲೆ ಕ್ಷೇತ್ರದಲ್ಲಿ ಇದ್ದವರು ಅವರಿಗೆ ಒಳ್ಳೆ ಏನೋ ಪ್ರೊಫೆಷನಲಿ ಜಾಬ್ ಸಿಕ್ಕಿತ್ತು ಅಂತ ಹೇಳಿದ್ರೆ ಅವರು ಇದನ್ನ ಡ್ರಾಪ್ ಔಟ್ ಮಾಡ್ತಾರೆ, ಆದ್ರೆ ನೀವು ಕಂಟಿನ್ಯೂ ಮಾಡ್ತೀರಲ್ವಾ?
ಕಂಟಿನ್ಯೂ ಮಾಡು.
ಸೊ ಓಕೆ, ಹಾಗಾದ್ರೆ ನೀವಿಷ್ಟೆಲ್ಲ ಪ್ರೋಗ್ರಾಮ್ಸ್ಗಳನ್ನ ನೀಡಿದ್ದೀರಾ, ಅದೆಷ್ಟೋ ಕಾಂಪಿಟೇಷನ್ಗೂ ಹೋಗಿರ್ಬೋದು, ನೀವು ಡ್ಯಾನ್ಸರ್ ಬೇರೆ. ಹಾಗೆ ನಿಮ್ಮ ಒಂದು ಜೀವನದಲ್ಲಿ ಇದೊಂದು ನನಗೆ ಮರೀಲಿಕ್ಕಾಗದಂತಹ ಒಂದು ಅದ್ಭುತವಾದಂತಹ ವೇದಿಕೆ, ಇದೊಂದು ನನ್ನ ಪ್ರೋಗ್ರಾಮ್ ಯಾವತ್ತೂ ನಾನು ಮರೆಯುವುದಿಲ್ಲ ಅಂತ ಹೇಳೋದಾದ್ರೆ ಯಾವ್ದನ್ನ ಹೇಳ್ತೀರಾ?
ನನ್ನ ಫಸ್ಟ್ ಸ್ಟೇಜ್.
ಫಸ್ಟ್ ಸ್ಟೇಜನ್ನೇ ನೀವು ಯಾವತ್ತೂ ಮರೀಲಿಕ್ಕಾಗೋದು. ಆದ್ರೆ ಹಾಗೆ ಒಂದು ಫೀಲಿಂಗ್ಸ್ ಹೇಗಿತ್ತು ನಿಮಗೆ ಫಸ್ಟ್ ಸ್ಟೇಜಲ್ಲಿ?
ಫಸ್ಟ್ ಸ್ಟೇಜ್ ಅಂದರೆ ನಾನು ಫಸ್ಟ್ ಟೈಮ್ ಹೋಗೋದು, ಸ್ವಲ್ಪ ಭಯ ಆಯಿತು. ಆದ ನಂತರ ಒಂಥರ ಖುಷಿ ಆಯ್ತು, ನಾನೊಮ್ಮೆ ಡ್ಯಾನ್ಸ್ ಮಾಡ್ತಿದ್ದೇನೆ ಸ್ಟೇಜಲ್ಲಿ ಅಂತ.
ಓಕೆ, ಆ ಮುಂದೆಯಿಂದ ವೀಕ್ಷಕರ ಚಪ್ಪಾಳೆ ಅದೆಲ್ಲ ಕೇಳುವಾಗ ನಿಮಗೆ ತುಂಬಾ ಖುಷಿ ಆಗ್ತದಲ್ವಾ? ಸೊ ಎಸ್, ಮುಂದಕ್ಕೆ ನೀವು ಇವತ್ತು ಇಲ್ಲಿ ಬಂದು ಈ ಒಂದು ಪ್ಲೇಸಲ್ಲಿ ಕೂತಿದ್ದೀರಾ, ಇಷ್ಟೆಲ್ಲ ಪ್ರೋಗ್ರಾಮ್ಗಳಿಗೆ ಹೋಗ್ತಾ ಇದ್ದೀರಾ, ಒಂದು ತಿಂಗಳಲ್ಲಿ ನಿಮಗೆ ಒಂದು ಪ್ರೋಗ್ರಾಮ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಅಲ್ವಾ? ಸೊ ಕೊನೆಯದಾಗಿ ವಾಯ್ಸ್ ಆಫ್ ಆರಾಧನಾ ತಂಡಕ್ಕೆ ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ವಾಯ್ಸ್ ಆಫ್ ಆರಾಧನಾ ಅಂದರೆ ಪದ್ಮಶ್ರೀ ಮೇಡಮಲ್ಲಿ ಹೇಳೋದು ಅಂದರೆ ಅವರು ಸಪೋರ್ಟ್ ತುಂಬ ಮಾಡ್ತಾರೆ ಎಲ್ಲ ಕಲೆಗಳಿಗೆ. ಹಾಗೆ ಪ್ರತಿಭೆಗಳಿಗೆ ಕೂಡ ಸಪೋರ್ಟ್ ಮಾಡ್ತಾರೆ. ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳೋಕೆ ಇಷ್ಟಪಡ್ತೇನೆ.
ಓಕೆ, ಹಾಗಾದ್ರೆ ಅದೆಷ್ಟೋ ಕಲಾ ಪೋಷಕರು ಕೂಡ ಇದ್ದಾರೆ, ಕಲಾ ಪೋಷಕರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕಲಾ ಪೋಷಕರ ಬಗ್ಗೆ ಅವರಿಗೆ ಕೂಡ ನಾನು ಧನ್ಯವಾದ ಅಂತ ಹೇಳೋಕೆ ಇಷ್ಟಪಡ್ತೇನೆ.
ಓಕೆ, ಅವರಿಗೂ ಕೂಡ thanks ಹೇಳಲಿಕ್ಕೆ ಇಷ್ಟಪಡ್ತೀರಾ. ಸೊ ಆದ್ರಿಂದ ಇವತ್ತು ಬಂದ್ರಿ, ನಿಮ್ಮ ಎಲ್ಲ ಕಲಾ ಜರ್ನಿಯನ್ನು ನಮ್ಮ ಜೊತೆ ತಿಳಿಸಿಕೊಂಡ್ರಿ. ಆದ್ರಿಂದ ಇನ್ನು ಮುಂದಕ್ಕೂ ಕೂಡ ಇಂತಹದ್ದೇ ಉನ್ನತವಾದಂತಹ ವೇದಿಕೆಗಳು ನಿಮಗೆ ಸಿಗ್ಲಿ. ಹಾಗೆ ಮುಂದಕ್ಕೆ ಇನ್ನೊಂದು ಸಲ ನೀವು ಒಂದು ಒಳ್ಳೆಯ ಸ್ಟೇಜಿಗೆ ಹೋದ ಮೇಲೆ ಈ ಶ್ರೇಯಾ ಸುಳ್ಯನೇ ಮತ್ತೊಮ್ಮೆ ನಿಮ್ಮನ್ನು ಇಂಟರ್ವ್ಯೂ ಮಾಡುವಂತಾಗ್ಲಿ ಅಂತ ಶ್ರೇಯಾ ಸುಳ್ಯನ ಪರವಾಗಿ, ಅಭಿಮತ ವಾಹಿನಿಯ ಪರವಾಗಿ ಹಾಗೂ ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆ ಭುವಿ ಸಜಿಪ ಇವರ ಅದ್ಭುತವಾದಂತಹ ಕಲಾ ಜರ್ನಿ. ಇಂತಹದೇ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ಪ್ರತಿ ವಾರ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ನಾವು ನಿಮ್ಮ ಮುಂದೆ ಬರ್ತೇವೆ. ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನ ವೀಕ್ಷಿಸುವುದರ ಮೂಲಕ ಎಲ್ಲ ಪ್ರತಿಭೆಗಳಿಗೆ ನಿಮ್ಮ ಪ್ರೀತಿಯ ಆಶೀರ್ವಾದವನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ನಾನು ನಿಮ್ಮ ಶ್ರೇಯಾ ಸುಳ್ಯ ಪ್ರೀತಿಯ, ಅಭಿಮಾನದ, ಗೌರವದ ಧನ್ಯವಾದಗಳು. ಇದು ಅಭಿಮತ, ಜನ ಮನದ ನಾಡಿಮಿಡಿತ.